ಬೇಸಿಗೆ ಇನ್ನೂ ಶುರುವಾಗಿಲ್ಲ, ಆಗಲೇ ಬಿಸಿ ಏರ್ತಾ ಇದೆ. ನಾವು ಹೇಳ್ತಿರೋದು ಹವಾಮಾನದ ಬಗ್ಗೆ ಅಲ್ಲ, ನಮ್ಮ ಗಾಂಧಿನಗರದ ಹವಾಮಾನದ ಬಗ್ಗೆ. ಹೌದು, ನೀವು ಕೇಳಿರೋ ಸುದ್ದಿ ಪಕ್ಕಾ ನಿಜ. ಈ ಫೆಬ್ರವರಿ ತಿಂಗಳಲ್ಲಿ ಸ್ಯಾಂಡಲ್ವುಡ್ನಲ್ಲಿ ನಡೀತಿರೋದು ಬರೀ ಸಿನಿಮಾ ರಿಲೀಸ್ ಅಲ್ಲ, ಇದೊಂದು ರೀತಿಯ ಸಿನಿಮಾಗಳ ಕುಂಭಮೇಳ ಅಥವಾ ದಂಡಯಾತ್ರೆ ಅಂತಾನೆ ಕರಿಬೋದು. ಬರೋಬ್ಬರಿ 45ಕ್ಕೂ ಹೆಚ್ಚು ಸಿನಿಮಾಗಳು ಒಂದೇ ತಿಂಗಳಲ್ಲಿ ಕ್ಯೂ ನಿಂತಿವೆ ಅಂದ್ರೆ ಇದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಮಾತಲ್ಲ, ಇದು ಪಕ್ಕಾ ಸರ್ವೈವಲ್ ಆಫ್ the fittest ಅನ್ನೋ ಸೀನ್ ಕ್ರಿಯೇಟ್ ಆಗಿದೆ. ನಮ್ ಜನಕ್ಕೆ ಸಿನಿಮಾ ಅಂದ್ರೆ ಪ್ರಾಣ ಅನ್ನೋದು ಗೊತ್ತೇ ಇದೆ. ವಾರಕ್ಕೆ ಒಂದೆರಡು ಸಿನಿಮಾ ಬಂದ್ರೆ ಹೋಗ್ಲಿ ಬಿಡು, ವೀಕೆಂಡ್ನಲ್ಲಿ ಯಾವ್ದಾದ್ರೂ ಒಂದು ನೋಡೋಣ ಅಂತ ಪ್ಲಾನ್ ಮಾಡ್ತಾರೆ. ಆದ್ರೆ ವಾರಕ್ಕೆ 10ರಿಂದ 11 ಸಿನಿಮಾ ಬಂದ್ರೆ ಪ್ರೇಕ್ಷಕನ ಜೇಬಿಗೂ ಕತ್ತರಿ, ನಿರ್ಮಾಪಕನ ಎದೆಗೂ ಢವಢವ. ಈ ಫೆಬ್ರವರಿ ಫೈಟ್ನ ಅಸಲಿ ಕತೆ ಏನು, ಯಾಕೆ ಹೀಗಾಗ್ತಿದೆ, ಇದರ ಪರಿಣಾಮ ಏನಾಗಬಹುದು ಅನ್ನೋದನ್ನ ಎಳೆ ಎಳೆಯಾಗಿ ಕೆದಕೋಣ. ಗಾಂಧಿನಗರ traffic jam. ನಗರಗಳಲ್ಲಿ ಟ್ರಾಫಿಕ್ ಜಾಮ್ ನೋಡಿರ್ತೀರ, ಆದ್ರೆ ಗಾಂಧಿನಗರದ ರಿಲೀಸ್ ಟ್ರಾಫಿಕ್ ಜಾಮ್ ನೋಡಿದ್ರೆ ತಲೆ ತಿರುಗುತ್ತೆ. ಒಂದೇ ತಿಂಗಳು ಅಂದ್ರೆ ಬರೇ 28, ಇದರಲ್ಲಿ ಬರೋ ಶುಕ್ರವಾರಗಳು ಕೇವಲ 4. ಅಂದ್ರೆ ಒಂದು ಶುಕ್ರವಾರಕ್ಕೆ ಸರಾಸರಿ 10ರಿಂದ 11 ಸಿನಿಮಾಗಳು ರಿಲೀಸ್ ಆಗಲೇಬೇಕು. ಯಾಕೆ ಹೀಗೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಬಹುದು. ಇದಕ್ಕೆ ಮೇನ್ ರೀಸನ್ ಅಂದ್ರೆ ಮಾರ್ಚ್ ಫೀವರ್. ಮಾರ್ಚ್ ಬಂತು ಅಂದ್ರೆ ಸಾಕು, ಮಕ್ಕಳ ಎಕ್ಸಾಮ್ ಟೆನ್ಷನ್ ಶುರು ಆಗುತ್ತೆ. ಪೋಷಕರು ಟಿವಿ ಕೇಬಲ್ ಕಟ್ ಮಾಡೋ ಕಾಲ ಅದು. ಇನ್ನು ಥಿಯೇಟರ್ ಕಡೆ ಬರ್ತಾರಾ? ಆಮೇಲೆ ಏಪ್ರಿಲ್ ಬಂದ್ರೆ IPL ಹಬ್ಬ ಶುರು. ಕ್ರಿಕೆಟ್ ಮ್ಯಾಚ್ ನೋಡ್ಕೊಂಡು ಜನ ಮನೇಲೇ ಸೆಟಲ್ ಆಗ್ತಾರೆ. ಹಾಗಾಗಿ ಸಿಕ್ಕಿರೋ ಗ್ಯಾಪ್ ಅಂದ್ರೆ ಈ ಫೆಬ್ರವರಿ ಮಾತ್ರ. ಅದಕ್ಕೆ ಎಲ್ಲರೂ ನಾನು ಮೊದಲು ನಾನು ಮೊದಲು ಅಂತ ಮುಗಿಬಿದ್ದು ಬರ್ತಿದ್ದಾರೆ. ಸ್ಟಾರ್ ವಾರ್ ಮತ್ತು ಹೊಸಬರ ಹವಣಿಕೆ. ಈ 45 ಸಿನಿಮಾಗಳ ಪಟ್ಟಿಯಲ್ಲಿ ಹೊಸಬರ ಸಿನಿಮಾಗಳೇ ಇದ್ದಾವೆ ಅನ್ಕೋಬೇಡಿ. ದೊಡ್ಡ ದೊಡ್ಡ ತಲೆಗಳು ಕಾಯ್ತಾ ಕುಳಿತಿದ್ದ ಮೀಡಿಯಂ ಬಜೆಟ್ ಸಿನಿಮಾಗಳು ಮತ್ತೆ ಅವಾರ್ಡ್ ನಿರೀಕ್ಷೆಯಲ್ಲಿರೋ ಆರ್ಟ್ ಸಿನಿಮಾಗಳು ಎಲ್ಲ ಮಿಕ್ಸ್ ಆಗಿವೆ. ಹೊಸಬರ ಕಷ್ಟ ಅಂತೂ ಕೇಳಲೇಬೇಡಿ. ಪಾಪ ಎಷ್ಟೋ ಜನ ನಿರ್ಮಾಪಕರು ಮನೆ ಮಠ ಅಡವಿಟ್ಟು ಸಿನಿಮಾ ಮಾಡ್ತಿದ್ದಾರೆ. ಅವರಿಗೆ ಬೇಕಾಗಿರೋದು ಒಂದೇ ಒಂದು ವಾರ, ನಮ್ಮ ಸಿನಿಮಾ ಜನಕ್ಕೆ ತಲುಪಿದ್ರೆ ಸಾಕು, ಅವರು ಕೈ ಬಿಡಲ್ಲ ಅನ್ನೋ ನಂಬಿಕೆ. ಆದರೆ ಥಿಯೇಟರ್ ಮಾಲೀಕರಿಗೆ ಬಿಸ್ನೆಸ್ ಮುಖ್ಯ. ಪಕ್ಕದಲ್ಲಿ ಯಾವುದೋ ಒಂದು ದೊಡ್ಡ ಸ್ಟಾರ್ ಸಿನಿಮಾ ಅಥವಾ ಪರಭಾಷೆಯ ಅಬ್ಬರದ ಸಿನಿಮಾ ಇದ್ರೆ ಹೊಸಬರ ಸಿನಿಮಾಗೆ ಸ್ಕ್ರೀನ್ ಸಿಗೋದು ಕಷ್ಟ. ಸಿಕ್ಕಿದ್ರೂ ಬೆಳಿಗ್ಗೆ 10 ಗಂಟೆ ಶೋನೋ ಅಥವಾ ರಾತ್ರಿ 10 ಗಂಟೆ ಶೋನೋ ಕೊಡ್ತಾರೆ. ಜನ ಎಲ್ಲಿ ಬರ್ತಾರೆ ಹೇಳಿ? ಇನ್ನು ಸ್ಟಾರ್ ನಟರ ಸಿನಿಮಾಗಳು ಬಂದ್ರೆ ಆ ವಾರ ಪೂರ್ತಿ ಅವರದ್ದೇ ಹವ. ಈ ಸಮಯದಲ್ಲಿ ರಿಲೀಸ್ ಆಗೋ ಸಣ್ಣ ಸಿನಿಮಾಗಳು ಸುಂಟರ ಗಾಳಿಯಲ್ಲಿ ಸಿಕ್ಕಿಬಿದ್ದ ಒಣಗಿದ ಎಲೆಯ ಹಾಗೆ ಎಲ್ಲೋ ಹಾರಿ ಹೋಗ್ತವೆ. ಇದೇ ಈಗ ನಡೀತಿರೋ ಅಸಲಿ ಫೈಟ್.
ಪರಭಾಷಾ ಚಿತ್ರಗಳ ದರ್ಬಾರ್, ಇದು ಅಸಲಿ ವಿಲನ್. ನಮ್ಮ ಕನ್ನಡದ ಸಿನಿಮಾಗಳೇ 45ರಷ್ಟಿವೆ. ಅಂದ್ರೆ ಪಕ್ಕದ ಮನೆಯವರು ಸುಮ್ಮನೆ ಇರ್ತಾರಾ? ಖಂಡಿತ ಇಲ್ಲ. ತಮಿಳು, ತೆಲುಗು, ಮಲಯಾಳಂ ಮತ್ತು ಹಿಂದಿ ಸಿನಿಮಾಗಳು ಕೂಡ ಇದೇ ಸಮಯದಲ್ಲಿ ಲಗ್ಗೆ ಇಡ್ತಿವೆ. ಇಲ್ಲಿರೋ ವಿಷಯ ಏನಂದ್ರೆ, ನಮ್ಮ ಕರ್ನಾಟಕದ ಮಾರ್ಕೆಟ್ ಪರಭಾಷೆಯವರಿಗೆ ಬಂಗಾರದ ಗಣಿ. ತೆಲುಗು ಸಿನಿಮಾಗಳಿಗೆ ಬೆಂಗಳೂರು ಮತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ದೊಡ್ಡ ಮಾರ್ಕೆಟ್ ಇದೆ. ಸಂಕ್ರಾಂತಿ ಮುಗಿಸಿಕೊಂಡು ಬರೋ ದೊಡ್ಡ ಬಜೆಟ್ ಸಿನಿಮಾಗಳು ಫೆಬ್ರವರಿಯಲ್ಲಿ ರಿಲೀಸ್ ಆಗೋದು ಕಾಮನ್. multiplex ನ ಅರ್ಧದಷ್ಟು ಸ್ಕ್ರೀನ್ಗಳು ಅವರಿಗೇ ಮೀಸಲು. ತಮಿಳು ಸಿನಿಮಾಗಳಿಗೂ ರಾಜ್ಯದ ಪ್ರಮುಖ ಏರಿಯಾಗಳಲ್ಲಿ ಹೌಸ್ಫುಲ್ ಬೋರ್ಡ್ ಬೀಳುತ್ತೆ. ಇನ್ನು ಹಿಂದಿ ಮತ್ತು ಇಂಗ್ಲಿಷ್ ಸಿನಿಮಾಗಳು multiplex ಪ್ರೇಕ್ಷಕರನ್ನ ಸೆಳೆಯೋದಕ್ಕೆ ಕಾಯ್ತಾ ಇರ್ತವೆ. ಈಗ ಲೆಕ್ಕ ಹಾಕಿ, ಒಟ್ಟು ಇರೋ ಸ್ಕ್ರೀನ್ಗಳಲ್ಲಿ 30-40% ಪರಭಾಷೆಯ ಪಾಲಾದ್ರೆ ಉಳಿದ 60% ಸ್ಕ್ರೀನ್ನಲ್ಲಿ ನಮ್ಮ 45ರಷ್ಟು ಕನ್ನಡ ಸಿನಿಮಾಗಳು ಹಂಚಿಕೊಡಬೇಕು. ಇದು ಹೀಗಿದೆ ಅಂದ್ರೆ ಒಂದೇ ರೊಟ್ಟಿನ 50 ಜನ ಹಂಚಿಕೊಂಡು ತಿಂದ ಹಾಗೆ. ಥಿಯೇಟರ್ ಸಮಸ್ಯೆ, Single screen vs multiplex. ಗಾಂಧಿನಗರದ ಮೇನ್ ಥಿಯೇಟರ್ ನರ್ತಕಿ, ಸಂತೋಷ್, ಅನುಪಮ ಇತ್ಯಾದಿ ಸಿಗೋದು ಅಂದ್ರೆ ಅದೊಂದು ಪ್ರತಿಷ್ಠೆ. ನಮ್ಮ ಸಿನಿಮಾ ಮೇನ್ ಥಿಯೇಟರ್ಲಿ ರಿಲೀಸ್ ಆಗಿದೆ ಅಂತ ಹೇಳ್ಕೊಳ್ಳೋಕೆ ನಿರ್ಮಾಪಕರು ಮುಗಿಬೀಳ್ತಾರೆ. ಆದ್ರೆ ಇರೋದೇ ಬೆರಳೆಣಿಕೆಯಷ್ಟು ಮೇನ್ ಥಿಯೇಟರ್ಗಳು. 45ಕ್ಕೂ ಮಿಕ್ಕಿ ಸಿನಿಮಾಗಳಿಗೆ ಎಲ್ಲಿಂದ ತರೋದು ಥಿಯೇಟರ್? multiplex ಕತೆ ಇನ್ನೂ ಜೋರು. ಅವರು ಕಂಟೆಂಟ್ ನೋಡ್ತಾರೆ ಅಥವಾ ಸ್ಟಾರ್ ವ್ಯಾಲ್ಯೂ ನೋಡ್ತಾರೆ. ಹೊಸಬರ ಸಿನಿಮಾ ಅಂದ್ರೆ ಸರ್ ಒಂದು ವಾರ ಕೊಡ್ತೀವಿ, ಕಲೆಕ್ಷನ್ ಬರಲಿಲ್ಲ ಅಂದ್ರೆ ಎತ್ತಂಗಡಿ ಮಾಡ್ತೀವಿ ಅಂತ ಮುಖದ ಮೇಲೆ ಹೇಳಿಬಿಡ್ತಾರೆ. ಶುಕ್ರವಾರ ರಿಲೀಸ್ ಆದ ಸಿನಿಮಾ ಶನಿವಾರದ ಮ್ಯಾಟಿನಿ ಶೋ ಹೊತ್ತಿಗೆ ಥಿಯೇಟರ್ ಲಿಸ್ಟ್ನಿಂದ ಮಾಯ ಆಗಿರೋ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇವೆ. ಈ ಫೆಬ್ರವರಿಯಲ್ಲಿ ನಡೀತಿರುವುದು ಇದೇ ಮ್ಯೂಸಿಕಲ್ ಚೇರ್ ಆಟ. ಯಾರು ಕೂತ್ಕೋತಾರೋ ಅವರಿಗೆ ಸೀಟು, ಇಲ್ಲದಿದ್ರೆ ಔಟ್. ಪ್ರೇಕ್ಷಕ ಪ್ರಭುವಿನ ಪಾಡು. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರೇಕ್ಷಕ ಏನ್ ಮಾಡಬೇಕು? ಒಬ್ಬ ಸಾಮಾನ್ಯ ಸಿನಿಮಾ ಪ್ರೇಮಿ ತಿಂಗಳಿಗೆ ಎಷ್ಟು ಸಿನಿಮಾ ನೋಡೋಕೆ ಸಾಧ್ಯ? ಟಿಕೆಟ್ ರೇಟ್ ನೋಡಿದ್ರೆ multiplex ನಲ್ಲಿ 250ರಿಂದ 300 ರೂಪಾಯಿ ಕಮ್ಮಿ ಇಲ್ಲ. ಪಾಪ್ಕಾರ್ನ್ ರೇಟು ಟಿಕೆಟ್ ರೇಟ್ಗಿಂತ ಜಾಸ್ತಿ. ಒಂದು ಫ್ಯಾಮಿಲಿ ಒಂದು ಸಿನಿಮಾ ನೋಡೋಕೆ ಹೋದ್ರೆ ಕನಿಷ್ಠ 1,500ರಿಂದ 2,000 ರೂಪಾಯಿ ಖರ್ಚಾಗುತ್ತೆ. ಹೀಗಿರುವಾಗ 40 ಸಿನಿಮಾ ಬಂದ್ರೆ ಪ್ರೇಕ್ಷಕ ಚೂಸ್ ಮಾಡೋದು ಕೇವಲ 2 ಅಥವಾ 3 ಬೆಸ್ಟ್ ಸಿನಿಮಾಗಳನ್ನ ಮಾತ್ರ. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಸಿನಿಮಾಗೆ ಪಾಸಿಟಿವ್ ರಿವ್ಯೂ ಬರುತ್ತೋ ಅಥವಾ ಯಾವ ಸಿನಿಮಾದ ಟ್ರೇಲರ್ ಕಿಕ್ ಕೊಡುತ್ತೋ ಅದಕ್ಕೆ ಮಾತ್ರ ಜನ ಹೋಗ್ತಾರೆ. ಸುಮಾರಾಗಿದೆ, ಪರವಾಗಿಲ್ಲ ಅನ್ನೋ ಸಿನಿಮಾಗಳು ಮಕಾಡೆ ಮಲಗೋ ಚಾನ್ಸೇ ಜಾಸ್ತಿ. ಇದರಿಂದ ಏನಾಗುತ್ತೆ ಅಂದ್ರೆ, ಒಳ್ಳೆ ಕಂಟೆಂಟ್ ಇರೋ ಸಣ್ಣ ಸಿನಿಮಾಗಳು ಪ್ರಚಾರದ ಅಬ್ಬರದಲ್ಲಿ ಕಳೆದು ಹೋಗ್ತವೆ. ಆ ಸಿನಿಮಾ ಚೆನ್ನಾಗಿತ್ತಂತೆ ಕಣೋ ಅಂತ ಜನ ಮಾತಾಡ್ಕೊಳ್ಳೋ ಅಷ್ಟರಲ್ಲಿ ಆ ಸಿನಿಮಾ ಥಿಯೇಟರ್ನಿಂದ ಎತ್ತಂಗಡಿಯಾಗಿರುತ್ತೆ. ಇದು ನಿಜಕ್ಕೂ ಬೇಸರದ ಸಂಗತಿ.
ಪ್ರಚಾರದ ಪ್ರವಾಹ ಮತ್ತು OTT ಭ್ರಮೆ. 40 ಸಿನಿಮಾಗಳು ಒಟ್ಟಿಗೆ ಬಂದರೆ ಪಬ್ಲಿಸಿಟಿ ಮಾಡೋದು ಹೇಗೆ? ಗೋಡೆಗಳ ಮೇಲೆ ಪೋಸ್ಟರ್ ಅಂಟಿಸೋಕೆ ಜಾಗ ಇರಲ್ಲ, TV ಚಾನೆಲ್ಗಳಲ್ಲಿ ಸ್ಲಾಟ್ ಸಿಗ್ತಾ ಇಲ್ಲ, ಯೂಟ್ಯೂಬ್ನಲ್ಲಿ ಒಂದೇ ದಿನ 10 ಟ್ರೇಲರ್ ರಿಲೀಸ್ ಆದರೆ ವೀಕ್ಷಕರು ಯಾವುದನ್ನಂತ ನೋಡೋದು? ಎಲ್ಲವೂ ಗೊಂದಲಮಯ. ಕೆಲವು ನಿರ್ಮಾಪಕರು ಥಿಯೇಟರ್ನಲ್ಲಿ ಓಡದಿದ್ರೆ ಏನಂತೆ, OTTಗೆ ಕೊಡೋಣ ಅನ್ನೋ ಭ್ರಮೆಯಲ್ಲಿರ್ತಾರೆ. ಆದರೆ OTT ಅವರು ಕೂಡ ಈಗ ಸ್ಟ್ರಿಕ್ಟ್ ಆಗಿದ್ದಾರೆ. ಥಿಯೇಟರಲ್ಲಿ ಜನ ನೋಡಿದ್ರೆ ಮಾತ್ರ ನಾವು ತಗೊಳ್ತೀವಿ, ಇಲ್ಲ ಅಂದ್ರೆ ಪೇಪರ್ ವ್ಯೂ ಅಷ್ಟೇ ಅಂತ ರೂಲ್ಸ್ ಮಾಡಿದ್ದಾರೆ. ಸೊ ಥಿಯೇಟರ್ನಲ್ಲಿ ಗೆಲ್ಲಲೇಬೇಕಾದ ಅನಿವಾರ್ಯತೆ ಇದೆ. ತಿಂಗಳ ಮೊದಲ ವಾರವೇ ಈ ಕಾದಾಟ ಜೋರಾಗಿದ್ದು, ಫೆಬ್ರವರಿ 6ರಂದು ಅತಿ ಹೆಚ್ಚು ಸಿನಿಮಾಗಳು ಅದೃಷ್ಟದ ಪರೀಕ್ಷೆಗೆ ಇಳಿದಿವೆ. ರಾಜ್ ಬಿ ಶೆಟ್ಟಿ ನಿರ್ದೇಶನದ ರಕ್ಕಸಪುರದೊಳ್ ಚಿತ್ರವು ವಿಭಿನ್ನ ಕಥಾಹಂದರ ಮೂಲಕ multiplex ಗಳಲ್ಲಿ ಸದ್ದು ಮಾಡುತ್ತಿದ್ದರೆ, ಇದರ ಜೊತೆಗೆ ಸೂರ್ಯ ಪ್ರಖ್ಯಾತ್ ಮತ್ತು ಭಾವನಾ ಅಭಿನಯದ action cinema JC the university, horror thriller ಶೈಲಿಯ ಗಾರ್ಗ, ಆಕ್ಷನ್ ಡ್ರಾಮಾ ಕರಿಕಾಡ ಹಾಗೂ ಹಾಸ್ಯ ಮಿಶ್ರಿತ ನಾನ್ ವೆಜ್ ಚಿತ್ರಗಳು ಪ್ರೇಕ್ಷಕನ ಗಮನ ಸೆಳೆಯಲು ಹರಸಾಹಸ ಪಡುತ್ತಿವೆ. ವಿಶೇಷವೇನೆಂದರೆ ಜನವರಿ 23ರಂದೇ ಬಿಡುಗಡೆಯಾಗಿದ್ದ ದುನಿಯಾ ವಿಜಯ್ ಅವರ ಲ್ಯಾಂಡ್ ಲಾರ್ಡ್ ಯಶಸ್ವಿಯಾಗಿ ಪ್ರದರ್ಶನ ಕಾಣುತ್ತಿದ್ದು, ಹೊಸ ಚಿತ್ರಗಳಿಗೆ ಟಫ್ ಕಾಂಪಿಟೇಷನ್ ನೀಡುತ್ತಿದೆ. ಇನ್ನು ಪ್ರೇಮಿಗಳ ದಿನಾಚರಣೆಯ ಸಂಭ್ರಮದೊಂದಿಗೆ ಎರಡನೇ ವಾರವೂ ಡಾರ್ಲಿಂಗ್ ಕೃಷ್ಣ ಮತ್ತು ಪ್ರಕಾಶ್ ರೈ ಅಭಿನಯದ ಭಾವನಾತ್ಮಕ ಚಿತ್ರ ಫಾದರ್ ಬಿಡುಗಡೆಯಾಗಲಿದ್ದು, ಕುಟುಂಬ ಪ್ರೇಕ್ಷಕರನ್ನ ಸೆಳೆಯುವ ನಿರೀಕ್ಷೆ ಇದೆ. ಇದೇ ಸಮಯದಲ್ಲಿ ಹೊಸಬರ ವಿಶೇಷ ಪ್ರಯೋಗ ಮಗ್ಗಿ ಪುಸ್ತಕ, ಹೇಮಂತ್ ಕುಮಾರ್ ಅಭಿನಯದ ಥ್ರಿಲ್ಲರ್ ಸಿನಿಮಾ ಆಲ್ಫಾ ಹಾಗೂ ಲವ್ ಸ್ಟೋರಿ ಆಧಾರಿತ let's breakup ಚಿತ್ರಗಳು ಸರತಿ ಸಾಲಿನಲ್ಲಿವೆ. ಫೆಬ್ರವರಿ 14ರಂದೇ ಶೀತಲ್ ಶೆಟ್ಟಿ ಮತ್ತು ಉಗ್ರಂ ರವಿ ಅಭಿನಯದ ಥ್ರಿಲ್ಲರ್ ಚಿತ್ರ 96 ಹಾಗೂ ಐಶ್ವರ್ಯ ಅರ್ಜುನ್ ಅವರ ಸೀತಾಪಯಣ ತೆರೆಗೆ ಅಪ್ಪಳಿಸಲಿದೆ. ಇವುಗಳ ಜೊತೆಗೆ ನಿಖಿಲ್ ಸಿದ್ಧಾರ್ಥ್ ಅವರ ಪ್ಯಾನ್ ಇಂಡಿಯಾ ಸಿನಿಮಾ ಸ್ವಯಂಭು ಕೂಡ ಇದೇ ವಾರಕ್ಕೆ ಕಣಕ್ಕಿಳಿಯುತ್ತಿರುವುದು ಬಾಕ್ಸ್ ಆಫೀಸ್ ಕಾದಾಟವನ್ನು ಮತ್ತಷ್ಟು ರಂಗೇರಿಸಿದೆ. ತಿಂಗಳಾಂತ್ಯದ 3 ಮತ್ತು 4ನೇ ವಾರಗಳಲ್ಲೂ ಬಿರುಸಿನ ಪ್ರದರ್ಶನ ಮುಂದುವರಿಯಲಿದ್ದು, ಫೆಬ್ರವರಿ 20ಕ್ಕೆ ಸೂರ್ಯಣ್ಣ ಚಿತ್ರ ನಿಗದಿಯಾಗಿದೆ. ತದನಂತರ ಫೆಬ್ರವರಿ 27ರಂದು ಧನ್ವೀರ್ ಮತ್ತು ಸಂಜನಾ ಆನಂದ್ ಅಭಿನಯದ ಹಯಗ್ರೀವ ಸಿನಿಮಾ ಪ್ರೇಕ್ಷಕರ ಮುಂದೆ ಬರಲಿದೆ. ಅಂತಿಮವಾಗಿ ಫೆಬ್ರವರಿ 28ರ ಶನಿವಾರದಂದು 666 ಆಪರೇಷನ್ ಡ್ರೀಮ್ ಥಿಯೇಟರ್ ಚಿತ್ರವು ಬಿಡುಗಡೆಗೆ ಪ್ಲಾನ್ ಮಾಡಿಕೊಂಡಿವೆ. ಈ ಕುಂಭಮೇಳದಲ್ಲಿ ಗೆಲ್ಲೋ ತಂತ್ರ ಯಾವುದು? ಕ್ವಾಲಿಟಿ ಮತ್ತು ಮೌತ್ ಟಾಕ್. ಯಾವ ಸಿನಿಮಾದ ಕತೆ ಗಟ್ಟಿಯಾಗಿರುತ್ತೋ, ಯಾವ ಸಿನಿಮಾ ನೋಡಿದ ತಕ್ಷಣ ಪ್ರೇಕ್ಷಕ ತನ್ನ ಫ್ರೆಂಡ್ಗೆ ಫೋನ್ ಮಾಡಿ ಮಚ ಸೂಪರ್ ಆಗಿದೆ ಸಿನಿಮಾ ಹೋಗಿ ನೋಡು ಅಂತ ಹೇಳ್ತಾನೋ, ಆ ಸಿನಿಮಾ ಮಾತ್ರ ಈ ಸುನಾಮಿಯಲ್ಲಿ ಈಜೋಕೆ ಸಾಧ್ಯ. ದುಡ್ಡು ಸುರಿದು ಹೈಪ್ ಕ್ರಿಯೇಟ್ ಮಾಡಿದ್ರೂ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಸೋಮವಾರದ ಹೊತ್ತಿಗೆ ಗಂಟು ಮೂಟೆ ಕಟ್ಟಲೇಬೇಕು. ಈ ಫೆಬ್ರವರಿಯಲ್ಲಿ ಕಾಂತಾರದಂತಹ ಮ್ಯಾಜಿಕ್ ಮಾಡೋ ಸಿನಿಮಾಗಳು ಬಂದ್ರೆ 40 ಅಲ್ಲ 100 ಸಿನಿಮಾಗಳು ಬಂದರೂ ಕನ್ನಡದ ಪ್ರೇಕ್ಷಕ ಕೈ ಹಿಡಿತಾನೆ. ಆದರೆ ಸುಮ್ಮನೆ ರೀಮೇಕ್ ಮಾಡಿಕೊಂಡು ಅಥವಾ ಅದೇ ಹಳೆ ಲವ್ ಸ್ಟೋರಿ ಲಾಂಗ್ ಮಚ್ಚು ಇಟ್ಕೊಂಡು ಬಂದರೆ ಈ ಫೆಬ್ರವರಿ ತಿಂಗಳು ಸ್ಯಾಂಡಲ್ವುಡ್ ಪಾಲಿಗೆ ಕರಾಳ ಅಧ್ಯಾಯ ಆಗೋದ್ರಲ್ಲಿ ಡೌಟೇ ಇಲ್ಲ. ಒಟ್ಟಿನಲ್ಲಿ ಈ ಬಾರಿಯ ಫೆಬ್ರವರಿ Sandalwood ಗೆ ಒಂದು ಅಗ್ನಿ ಪರೀಕ್ಷೆ. 45ಕ್ಕೂ ಮಿಕ್ಕಿ ಸಿನಿಮಾಗಳ ಮೆರವಣಿಗೆಯಲ್ಲಿ ಕನ್ನಡ ಚಿತ್ರರಂಗದ ತಾಕತ್ತು ಏನು ಅನ್ನೋದು ನಿರ್ಧಾರ ಆಗುತ್ತೆ. ಪರಭಾಷೆಯ ಅಬ್ಬರದ ನಡುವೆಯೂ ನಮ್ಮ ಕನ್ನಡದ ಸೊಗಡಿನ ಚಿತ್ರಗಳು ಗೆದ್ದು ಬೀಗಲಿ, ನಿರ್ಮಾಪಕರ ಜೇಬು ತುಂಬಲಿ, ಮತ್ತೆ ಕನ್ನಡಿಗರಿಗೆ ಒಳ್ಳೊಳ್ಳೆ ಮನರಂಜನೆ ಸಿಗಲಿ ಅನ್ನೋದೇ ನಮ್ಮ ಆಸೆ.